ದೇವರಿತ್ತು, ಮೈ ಇದು ಕಟ್ಟಾಕಿದ್ರು, ಮೂರು ಕಟ್ಟು ಕಟ್ಟೆಲ್ಲ ಬಿಚ್ಚಿದ್ದಾರೆ, ಎಲ್ಲ ಚೆನ್ನಾಗಿದೆ. ದೇವ್ರ ಮೇಲೆ ಬಂದು ಹೇಳಿದೆ.
ನೀವ್ ಹೇಳಿದ್ರ ತಾನಾಗಿ ಅವ್ರು ಹೇಳಿದ್ರ?
ಹಾ ಹಾ ಅವರೇ ಹೇಳಿದ್ರು, ನಾನು ಹೇಳಿಲ್ಲ, ನಾನು ಯಾವ್ದು ಹೇಳಿಲ್ಲ, ಎಲ್ಲ ಅವರೇ ಪೂಜಾರಪ್ಪ Nagarajappa ರೇ ಹೇಳಿದ್ರು.
ಅವ್ರು ಹೇಳಿದ್ರ ನೀವ್ ಹೇಳಿದ್ರ? ಹಾ,
ಹ್ಮ್ ನಿಜ, ನೂರಕ್ಕೆ ನೂರು ನಿಜ.
ಹೌದಾ?
ಹ್ಮ್ ನನಗೆ ಆಡುತ್ತೆ ಹದಿನೈದು ವರ್ಷದಿಂದ ನಾನು ದೇವ್ರು ಬರುತ್ತೆ ಗೊತ್ತು. ಅವರೇ ನೋಡಿ ಹೇಳಿ ಅಂತ ನಾನು ಬಂದು ಸೈಲೆಂಟ್ ಆಗಿ ಕೂತ್ಕೊಂಡೆ. ಅವ್ರು ಹೇಳಿದ್ದು ನೂರಕ್ಕೆ ನೂರು ನಿಜ. ದೇವ್ರು ಬಂದಿದ್ದು ಕಟ್ಟು ಹೊಡ್ದಿದ್ದೆಲ್ಲ. ಹ್ಮ್
ಬಂದು.
ನೀನು Nagarajappa ನನ್ನ ಇಲ್ಲಿ ಕರ್ಸಿದ್ಯಾ, ಭಾರಿ ಸಂತೋಷ ಆಯಿತು.
ಹಾಂ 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 ಹ್ಞೂ
ಈ ಜಾಗ ಇದಕ್ಕಿಂದ ದಿವಸ ದಿವಸ
ಹಾಂ ಹಾಂ ಹಾಂ
ಬೆಳೀತಾ ಇರುತ್ತೆ. ಹ್ಞೂ
ಜನನೇ ಕಡಿಮೆ ಆಗ್ಬಿಟ್ಟಾರಲ್ಲಮ್ಮ.
ಹಾಂ ಬರ್ತಾರೆ, ಕಷ್ಟ ಇರೋರು ಬರ್ತಾರೆ, ಅನುಮಾನ ಮಾಡೋರು ಬರಲ್ಲ.
ಹ್ಞೂ ಹ್ಞೂ ಹಾಂ
ನಿನ್ನ ನಂಬಿ ಬಂದೆ ನೀನು ಕಷ್ಟ ಪರಿಹಾರ ಮಾಡ್ತೇನೆ ನೀನು ಎಲ್ಲರಿಗೂ.
ಹಾಂ
ಅನುಮಾನ ಪಟ್ಟೆ ಇಲ್ಲಿ ಬರೋಕ್ಕಾಗಲ್ಲ ಯಾರು, ಅವ್ರು ಅಲ್ಲೇ ಇರ್ತಾರೆ.
ಹಾಂ ಹಾಂ
ಹ್ಞೂ ಇಲ್ಲಿ ಬರೋಕ್ಕಾಗಲ್ಲ, ನಂಬಿಕೆ ಮಾಡಿ ಬರಬೇಕು.
ಹ್ಞೂ
ಹ್ಞೂ
ನಿಮ್ಗೆ ಯಾರು ಕಟ್ಟಾಕಿದ್ದರು?
ಹ್ಞೂ ಕಟ್ಟು ಹಾಕಿದ್ದಾರೆ, ಐದು ಜನ ಸೇರಿ ಹಾಕಿದ್ದಾರೆ.
ಕಟ್ಟಾಕಿದ್ದರು ಐದು ಜನ.
ಹ್ಞೂ ಗಂಡ ಗಂಡ ಹೆಂಡತಿ, ಅತ್ತಿಗೆ, ಮಾಮೈದ, ಜೊತೆಗುಣಪ್ಪ ಪೂಜಾರಿ ಎಲ್ಲ ಬೆಂಗಳೂರೇ.
ಯಾವ ಊರವರು? ಹಾಂ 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 ಹ್ಞೂ ಯಾವ ಊರಾಗಿದ್ದೀಯ ನೀವು? ಅಲ್ಲ, ಮೈಯಾಗಿರೋರು ನೀವು ಯಾರು?
ಹ್ಞೂ ನಾನು ಮಾರಿಯಮ್ಮ.
ಮಾರಮ್ಮನ?
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಅಮ್ಮ ತಾಯಿ ನಮಸ್ಕಾರ. ನಿನಗೆ ಯಾವ ಊರಾಗ ಕಟ್ಟಾಕಿದ್ದಿದ್ದು?
ಕೆಟ್ಟು ಯಾವ ಊರೆಲ್ಲ ಮಾಗಡಿ ರೋಡೆ.
ಮಾಗಡಿ ರೋಡಾ?
ಹ್ಞೂ ಅಲ್ಲೇ ನಂದು ಗರ್ಭಗುಡಿ ಐತೆ, ಅಲ್ಲೇ ದೇವಸ್ಥಾನ ಐತೆ.
ಹಾಂ ಹಾಂ, ಅಲ್ಲಿ ಹಾಕಿರೋದಾ?
ಹ್ಞೂ ಹ್ಞೂ
ಹಾಂ. ಹೆಂಡ್ತಿ ಗಂಡ?
ಗಂಡ ಹೆಂಡತಿ ಎಲ್ಲ ಆಸ್ತಿ ವಿಸ್ತಾರ ವ್ಯಾಪಾರ.
ಹಾಂ ಹಾಂ ಹಾಂ. ಯಾಕೆ ಕಟ್ಟಾಕಿದ್ದಿದ್ದು ಅವರು ನಿಮ್ಗೆ?
ಹ್ಞೂ
ಯಾಕಮ್ಮ ಕಟ್ಟಾಕಿದ್ದು?
ಅವರು ಒಳ್ಳೇದಾಗಬಾರ್ದು, ಬಾಲಕನಿಗೆ ಒಳ್ಳೇದಾಗಬಾರ್ದು, ಕೆಟ್ಟದಾಗಬೇಕು,
ಹಾಂ ಹಾಂ ಹಾಂ
ನರಳಿ ನರಳಿ ಅವನು ಸಾಯ್ಬೇಕು.
ಹ್ಞೂ ಅಂತ ಕಟ್ಟಾಕಿರೋದು.
ಹ್ಞೂ
ಹ್ಞೂ ಈಗ ಕಟ್ಟೆಲ್ಲ ಹೋಯ್ತಮ್ಮ?
ಹ್ಞೂ ಹೋಯ್ತು, ಹೋಗಿದ್ಗೇನೆ ಬಂದು ಮಾತಾಡ್ತಾ ಇರೋದು.
ಹಾಂ.
ಇನ್ನೇನಮ್ಮ?
ಹ್ಞೂ.
ಇನ್ನೇನು?
ಏನಿಲ್ಲ, ದೀಪ ಅಂಟಿಸು.
ದೀಪ ಅಮ್ಮ ಬರ್ತಾಳೆ ಅನ್ಸಾನ ಅಂತ ಹಂಗೆ ಕರೆಕ್ಟ್.
ಹ್ಞೂ ಹ್ಞೂ
ನಾನೇ ದೀಪ ಹಾಂ ಹಚ್ತೀನಿ ಹಚ್ತೀನಿ.
ದೀಪ ಅಂಟಿಸು.
ಇವಾಗ ಬರ್ತಾಳೆ ಅಮ್ಮನು, ಹಂಗೆ ಅಮ್ಮನ ಕೈಗೆ ಮಾಡ್ತಾನ.
ಹ್ಞೂ
ಇಲ್ಲಿ ಯೂಟ್ಯೂಬರ್ ಬಂದರು, ನಾನು ಇದು ಮಾಡಿಬಿಟ್ಟಮ್ಮ, ಬೇಜಾರು ಬಿಡಬೇಡ್ರಿ, ದೀಪ ಹಚ್ತೀನಿ.
ಹ್ಞೂ
ಇವತ್ತು ಮನ್ಯಾಗ ಚಂಚಲ ಆಗಿಬಿಟ್ಟದೆ ಮನಸ್ಸು ನಡೀಲಿ. ಅಲ್ಲಿ ಅವರು ಪದೇ ಪದೇ ಹುಡುಗರು ತರ್ತಾರೆ, ಅಲ್ಲಿ ಮನ್ಯಾಗ ಬಿಡುವಿಲ್ಲ ಯಾರ್ಗೂ. ಏನು ಮಾಡೋದು ನಾನು, ಹಿಕ್ಕ ತಪ್ಪಾಗ್ಯದಮ್ಮ. ಹಾಂ, ನಿನ್ನ ಮಗನ್ಗೆ ಒಳ್ಳೇದು ಮಾಡ್ಕೊಡಮ್ಮ.
ಹ್ಞೂ
ಮೋಹಿನಿ ಇದಲ್ಲ ನಿನ್ನ ಮಗನ್ಕ?
ಹೌದು.
ಹಾಂ, ಮೋಹಿನಿ ಐತಾ?
ಐತೆ.
ಹ್ಞೂ, ತೆಗಿಬೇಕಾ?
ಹ್ಞೂ.
ಹ್ಞೂ, ನಂಗೆ ಆಶೀರ್ವಾದ ಮಾಡಮ್ಮ.
ಮಾಡಿದ್ದೀನಲ್ಲ ಕಾಯಿ ಮೇಲಿನ ಆಶೀರ್ವಾದ.
ಕಾಯೋದು ಕೆಟ್ಟದ್ದು ತೆಗ್ದಿರೋದು.
ಹ್ಞೂ
ಅಲ್ಲಿ ವಿಡಿಯೋ ಅವ್ರು ಬಂದಿದ್ದಾರೆ, ಅವ್ರಿಗೂ ಆಶೀರ್ವಾದ ಮಾಡ್ತಾಯಿ ಮಾಡಿಸ್ಕೋಬೇಕು.
ಹ್ಞೂ ದೀಪ ಅಂಟಿಸು, ಅಲ್ಲಿ ಒಂದು ಕಟ್ಟು ಹೊಡಿ, ಕಡೆ ಹೊಡಿ, ಹೋಗುತ್ತೆ.
ಹ್ಞೂ ಹ್ಞೂ, ಹೌದಾ?
ಹ್ಞೂ.
ಹ್ಞೂ, ಆಯಿತು. ಅಲ್ಲ,
ನಾನು ನಿನಗೆ ಫಸ್ಟ್ ಬಂದಿದ್ದ ಇದ್ಮೇಲೆ ನೀನು ಮುಂದುವರೀತಿ ಅಂತ ಹೇಳಿಲ್ಲ ನಾನು.
ಹಾಂ, ಆಯ್ತಮ್ಮ, ಒಳ್ಳೇದಾಗಲಿ.
ಹ್ಞೂ ಹ್ಞೂ ನೀನು ಯಾರು ಕೆಡುಕು ಮಾಡಲ್ಲ, ನೀನು ನೀವು ಒಳ್ಳೇದೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಕೆಡುಕು ಮಾಡಿದ್ರೆ ನೀನು ಈಚೆನೇ ಬರಬೇಡ, ಹೋಗೋದು.
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್ ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದ.
ಹೌದಾ? ತಮ್ಮ ಹೆಸರು ಸರ್?
ಪುರುಷೋತ್ತಮ.
ಹೌದಾ ಸರ್, ಈ ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ಹ್ಮ್. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದೆ.
ಹೌದಾ?
ಅವರು Nagarajappa ರು, ಅವರು ಪೂಜಾರಿಯಪ್ಪ, ಅವ್ರು ಹೇಳೋದೆಲ್ಲ ನಿಜ.
ಹ್ಮ್ ಹ್ಮ್ ಹ್ಮ್
ನೋಡಿದೀನಿ, ನನಗೆ ಅನುಭವ ಆಗಿದೆ.
ಹ್ಮ್ ಹ್ಮ್
ನಾನು ಬಂದೆ, ನನ್ನ ಮೈ ಮೇಲೆ ಇರೋದು.
Nagarajappa ನವರು ಹೇಳ್ತಾ ಇದ್ರು ಮೋಹಿನಿ ಇದೆ ನಿಮ್ಗೆ, ದೇವರು ನಿಮ್ ಮೈ ಮೇಲೆ ಬರ್ತದೆ ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಅದು ಸತ್ಯ, ನೂರಕ್ಕೆ ನೂರು. ಹ್ಮ್ ಹ್ಮ್ ನೂರಕ್ಕೆ ನೂರು ಸತ್ಯ.
ಇದು ನಿಜವಾಗ್ಲೂ ನಿಜ?
ನನಗೆ ಅನುಭವ ಐತೆ. ಹಾ, ನಾನೇ ಹೇಳೋಣ ಅಂತಿದ್ದೆ, ಅವ್ರ ಬಾಯಲ್ಲೇ ಬರ್ಲಿ ಹೇಳಿ ಅಂತ ಅವರು ಕರೆಕ್ಟಾಗಿ ಹೇಳಿದ್ರು.
ಹಾ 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 ಇದಕ್ ಮೊದ್ಲು ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ರ ಸರ್?
ನಾನು ಒಂದು ಏಳೆಂಟು ಕಡೆ ಹೋಗಿದ್ದೀನಿ.
ಹೌದಾ?
ಹ್ಮ್, ಯಾರು ಯಾರು ಸರಿಗೆ ಹೇಳಲ್ಲ, ಅರ್ಧ ಪರ್ಧ ಯಾರು ಹೇಳಲ್ಲ.
ಅಲ್ಲಿ ಯಾರು?
ಈ ತರ ಐತೆ, ಮೋಗ್ನಿ ಐತೆ, ದೇವ್ರೈತೆ ಅಂತ ಯಾರು ಬಾಯಿ ಬಿಟ್ಟು ಹೇಳಲ್ಲ.
ಹಾ, ಇದು ಎಷ್ಟು ವರ್ಷಗಳಿಂದ ಇದೆ ನಿಮ್ಗೆ?
ನನಗೆ ಒಂದು ಹದಿನೈದು ವರ್ಷದಿಂದ ಐತೆ, ಹದಿನೈದು ಹ್ಮ್ ಹದಿನೈದು ಇಪ್ಪತ್ತು ವರ್ಷದಿಂದ ಐತೆ.
ಓಹೋ, ಹದಿನೈದು ವರ್ಷದಿಂದ. ಇವಾಗ ಕ್ಲಿಯರ್ ಆಯ್ತಾ ನಿಮ್ಗೆ?
ಹ್ಮ್, ಕ್ಲಿಯರ್ ಇದೆ, ಪರವಾಗಿಲ್ಲ. ಮೈ ಕೈ ಕಾಲೆಲ್ಲ ನೋವು ಕಮ್ಮಿ ಆಗಿದೆ.
ಅಲ್ಲ ಸರ್, ನೀವು ಬಂದು ಇಪ್ಪತ್ತು ನಿಮಿಷ ಆಗಿದೆ, ಅದಕ್ಕಾಗಿ ನಾನು ಕೇಳ್ತಾ ಇದ್ದೀನಿ.
ಹ್ಮ್ ಹಾ ಹ್ಮ್ ಹೌದು, ಖಂಡಿತ.
ಯಾಕಂದ್ರೆ ಲಕ್ಷಾಂತರ ಜನ ನೋಡ್ತಾರೆ ವಿಡಿಯೋ. ಇವಾಗ ನಿಮ್ಗೆ ಕ್ಲಿಯರ್ ಆಗಿದೆಯಾ ಕನ್ಫರ್ಮ್ ಆಗಿ?
ಹ್ಮ್ ಆಗಿದೆ, ಖಂಡಿತ.
ಹೌದಾ?
ಹ್ಮ್, ಆಗಿದೆ. ತೆಗ್ದ್ ಅವ್ರು ಹೇಳಿದ್ರಲ್ಲ, ಮೈಯಲ್ಲೇ ಮೋಗ್ನಿ ಐತೆ ಅಂತ ತೆಗೆದ್ರಲ್ಲ, ನಿಮ್ಮೇನೆಲ್ಲ ತೆಗೆದ್ರು.
ಹ್ಮ್
ಹ್ಮ್ ಇರೋ ಹಾ ಮೈಯಲ್ಲಿ ಇರೋದು ಹೇಳಿದ್ದು ಅವರು ನಿಜ.
ಸರಿ ಹೋಗಿದೆ ಇವಾಗ. ಇವಾಗ ನೀವು ಫ್ರೆಶ್ ಆಗಿ ಫೀಲ್ ಮಾಡ್ತಾ ಇದ್ದೀರಾ?
ಹಾ ಹಾ ಫ್ರೆಶ್ ಆಗೈತೆ, ಚೆನ್ನಾಗಿದ್ದೀನಿ, ನನಗೆ ಸ್ವಲ್ಪ ಸಂತೋಷ ಆಗಿದೆ.
ಹಾ ಹಾ
ಅವರು Nagarajappa ರು ಮಾಡಿದ್ದಾರೆ. ಏನೇ ಇದ್ದಾನೋ ಅವ್ರು ಮಾಡ್ತಾರೆ, ಸಣ್ಣ ಪುಟ್ಟ ಏನೇ ಇದ್ದಾನೋ ತೆಗಿತಾರೆ.
ಹಾ
ನಮ್ಗೆ ಅಷ್ಟು ಧೈರ್ಯ ಐತೆ.
ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಹ್ಮ್ ಹ್ಮ್ ಬಂದರು ಅವ್ರ ಪರಿ ಪರಿಹಾರ ಸಮಸ್ಯೆ ಗುರುಜಿ ಹೇಳಕ್ ಮುಂಚೆ ಕುತ್ಕೊಂಡು ಅವರು ಗುರುಜಿ ಹೇಳ್ತಾರೆ, ಪರಿಹಾರ ಮಾಡ್ತಾರೆ, ತಡೆ ಹೊಡ್ಸ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇಲ್ಲಿ ಬರುವಂತ ಕ್ಲಿಯರ್ ಆಗಿ ಮಾಡ್ಕೊಡ್ತಾರೆ.
ಹಾ, ಕ್ಲಿಯರ್ ಖಂಡಿತ ನೂರಕ್ ನೂರು. ಈ ದೇವರು ಮಾರಮ್ಮ ಮುನೇಶ್ವರ ದೇವರು ಇದ್ದಾರೆ, Nagachowdeshwari ಇದ್ದಾರೆ.
ನಾಗಚೌಡೇಶ್ವರಿ.
ನಮ್ಮನೆ ದೇವರು ಮುನೇಶ್ವರಪ್ಪ. ಆ ದೇವರು ನಮ್ಮ ಮನೆ ದೇವ್ರ ಮೇಲೆ ಈಗ ನಂಬಿಕೆ ಕೇಳ್ತೀನಿ, ಮಾಡ್ತಾರೆ nagarajappa ಅವರು. ನನಗೆ ನಂಬಿಕೆ ಐತೆ, ನನಗೂ ಸಂತೋಷ ಆಗಿದೆ. ಹ್ಮ್ ನಾನು ಈ ತರ ಈ ಹದಿನೈದು ಇಪ್ಪತ್ತು ವರ್ಷದಲ್ಲಿ ನಾನು ಎಷ್ಟೋ ಕಡೆ ತಿರುಗಾಡಿದ್ದೀನಿ, ಯಾರು ಹೇಳಿಲ್ಲ. ಹ್ಮ್ ಇಲ್ಲಿ ಬೇರೆ ಕಡೆ ಆ ಕಡೆ ಹೊಸಕೋಟೆ ಆ ಕಡೆ ಇದೆಯಲ್ಲ ಗುರುಜಿ, ಹ್ಮ್ ಅಲ್ಲಿ ಹೋಗಿದೆ. ಹಾ, ಅಲ್ಲಿ ಅದೇ ಚೌಡಿ ಬರುತ್ತೆ, ಅದು ಬರುತ್ತೆ ಅಂತ ತೆಗೆದ್ರು, ಏನು ಸಿಗ್ತಾ ಇಲ್ಲ. ಇವ್ರು ಕರೆಕ್ಟ್ ಹೇಳ್ತಾರೆ, ನೂರಕ್ ನೂರು ಸತ್ಯ.
ಹೌದಾ? ನಂಬ್ಕೊಂಡು ಹಂಡ್ರೆಡ್
ಹ್ಮ್ ನೂರು ನೂರು ಸತ್ಯ ಕರೆಕ್ಟ್ ಹೇಳಿದ್ರು ಅವ್ರು. ಮಗುನಿ ಹ್ಮ್
ನೋವುಗಳು ಹೋಗಿದೆ ಇಲ್ಲ?
ಹೋಗಿದೆ, ಕೈ ಕಾಲಲ್ಲಿ ನೋವೆಲ್ಲ ಕಮ್ಮಿ ಇದೆ, ಎಲ್ಲ ಆರಾಮಾಗಿದೆ. ಹ್ಮ್
ದೇವ್ರಿಗೆ ಬರ್ತಾರೆ,
ಹ್ಮ್ ಎಲ್ಲ ನಿಜ ನಿಜ. ಹಾ, ಅದೆಲ್ಲ
ಬಹಳ ಧನ್ಯವಾದಗಳು ಸರ್ ನಿಮ್ಗೆ. ನಮಸ್ಕಾರ.
ನಮಸ್ಕಾರಪ್ಪ.
ಇನ್ನೊಂದು ಕೇಳ್ಪಟ್ಟಿದ್ದೀನಿ, ದೇವರುಗಳಿಗೆ ಕಟ್ಟಾಕ್ತಾರಲ್ಲ, ಅದೆಲ್ಲ ಇಲ್ಲಿ nagarajappa ಬಿಡಿಸ್ತಾರೆ ಚೌಡೇಶ್ವರಿ ಅಮ್ಮನ, ನಾಗ ಚೌಡೇಶ್ವರಿ ಅಮ್ಮನವ್ರ ಸನ್ನಿಧಾನದಲ್ಲಿ.
ಹ್ಮ್ ಹೌದು.
ಇದು ಎಷ್ಟು ಪಟ್ಟು ಇದು ಸತ್ಯ? ಇದ್ರ ಬಗ್ಗೆ ಮಾಹಿತಿ ಕೊಡಿ ಸ್ವಾಮಿಗಳೇ.
ಈಗ ದೇವ್ರುಗಳಿಗೂ ಕಟ್ಟಾಕ್ತಾರಂದ್ರೆ ದೇವ್ರುಗಳ್ಕ ಮನೆಗಳಾಗ ಏನನ್ನ ಐತೆ ಅಂತಾರ, ಇಲ್ಲ ಕೆಲವರು ದೇವಸ್ಥಾನಗಳಿರ್ತಾವ, ನಿಧಿ ಗಿಧಿ ಎತ್ತಕ್ ಹೋಗ್ತಾರ.
ಹ್ಮ್
ಅವಾಗ ಏನ್ ಮಾಡ್ತಾರ, ಕಟ್ಟಾಕಿ ಬಿಟ್ಬಿಡ್ತಾರ.
ಹ್ಮ್
ಬಿಚ್ಚೋದ್ ಬರಲ್ಲ ಅವ್ರಿಗೆ. ಕಟ್ ಹಾಕೋದ್ ಬರ್ತದೆ ಕೆಲವ್ರಕ, ಬಿಚ್ಚೋದ್ ಬರಲ್ಲ. ಈ ಮನೆಗಳ ಹತ್ರ ನಿಧಿ ಇದೆ, ಅದ ಅದು ಇದೆ ಅದು ಅಂದ್ರೆ ಇವಾಗ ಅದನ್ನು ಮಾಡಿ ಕಟ್ಟಾಕ್ಬಿಡ್ತಾರ ದೇವ್ರಕ್ಕ. ಅದು ಕಟ್ಟಾಕ್ಬಿಟ್ರೆ ಅದ್ ಎಂತೋದೇ ಕಟ್ಟಾಕಿರ್ಲಿ ನಾನ್ ಬಿಚ್ಕೊಡ್ತೀನಿ. ದೇವ್ರುಗಳು ಬತ್ ದೇವ್ರುಗಳು ಬರ್ತಾ ಇದ್ರು ನಮ್ ಕಟ್ಟಾಕ್ಬಿಟ್ಟಿದಾರೆ, ಇವಾಗ ದೇವ್ರು ಬರಲ್ಲ, ಬಾಯಿ ಮಾತು ಬರಲ್ಲ ಅವ್ರಿಗೆ, ಬಾಯಿ ಮಾತು ಇರಲ್ಲ, ದೇವ್ರು ಬಂದು ಮಾತಾಡಕ್ಕಾಗಲ್ಲ, ಹಚ್ಕೊಂಡು ಹೋಗ್ಬಿಡ್ತಾರೆ ಕೆಲವ್ರ ಮೇಲೆ.
ಹ್ಮ್
ಅಂಥವ್ರು ಬರ್ಲಿ, ನಾನು ಕಟ್ಟು ಬಿಚ್ಚಿ ಕೊಡ್ತೀನಿ, ದೇವ್ರಕ್ಕೆಲ್ಲ ಕಟ್ಟು ಬಿಚ್ತೀನಿ.
ಹ್ಮ್
ಎಂಥೋ ದೇವ್ರನಾಗಿರ್ಲಿ, ಯಾವ ದೇವ್ರನಾಗಿರ್ಲಿ, ನಿಮಗ್ ಬಾಯಿ ಮ್ಯಾಗ ಬರ್ತಾ ಇದ್ದು ನಿಂತೋಗಿದ್ರೆ ನಿಮ್ಗ ದೇವ್ರ ಕಟ್ಟಾಕಿರ್ತಾರ, ಅಂಥವ್ರಕ ನಾನು ಕಟ್ಟು ಬಿಚ್ಚಿ ಕೊಡ್ತೀನಿ, ಬಂದು ಬಿಚ್ಚಿಸ್ಕೊಂಡು ಹೋಗ್ಬೋದು. ನಿಮ್ಗೆ ಏನೋ ತೊಂದ್ರೆ ಇಲ್ಲ ಅದ್ರ ಬಗ್ಗೆ, ದೇವ್ರಗಳ ಬಗ್ಗೆ ನಾನು ಕಟ್ಟು ಬಿಚ್ಕೊಡ್ತೀನಿ. ನಿಮ್ಮ ಮನೆ ದೇವ್ರ ಕಟ್ಟುಗಳು ಹಾಕಿರ್ತಾರ, ನೋಡ್ಕೊಳ್ಳಿ, ಕೇಳ್ಕೊಳ್ಳಿ. ಇಲ್ಲ ಅಲ್ಲೇ ಬಿಚ್ಕೊಳ್ಳಿ ಯಾರನ್ನ ಹೇಳಿದ್ರೆ, ಇಲ್ಲ ಅಲ್ಲೇ ಅವ್ರ ಹತ್ರ ಆಗಿಲ್ಲ ಅಂದ್ರೆ ನಾನು ಬಿಚ್ಕೊಡ್ತೀನಿ. ಎಂಥವ್ರ ಕಟ್ಟನ ಹಾಕಿರ್ಲಿ ದೇವ್ರಕ ನಾನು ಬಿಚ್ಕೊಡ್ತೀನಿ. ಒಂಬತ್ತು ಕಟ್ಟು, ಎಂಟು ಕಟ್ಟು, ಆ ಆರು ಕಟ್ಟು, ಏಳು ಕಟ್ಟು ಹಿಂಗೆಲ್ಲ ಹಾಕಿರ್ತಾರ ದೇವ್ರಕ್ಕ. ಐದು ಕಟ್ಟಿಂದ ನಾಲ್ಕು ಕಟ್ಟಿನಿಂದ ಮೇಲೇನೆ ಹಾಕೋದು ಬಿಟ್ರೆ ಕಮ್ಮಿ ಹಾಕಲ್ಲ, ಅಷ್ಟು ಕಟ್ಟುಗಳು ಹಾಕಿರ್ತಾರ. ಬಾಯಿ ಕಟ್ಟಾಕಿರ್ತಾರ, ಕೈಗಳು ಕಾಲುಗಳು ಎಲ್ಲ ಕಟ್ಟಾಕಿರ್ತಾರ. ಅವ್ರ ಊಟ ಇರಲ್ಲ, ಏನು ಇರಲ್ಲ ದೇವ್ರಕ. ಇದನ್ನ ತಾಶಾರ ಮಾಡಬೇಡಿ ಯಾರನ್ನು. ಯಾರಾದ್ರೂ ನಿಮ್ಗ ಮೈ ಮ್ಯಾಗ ಬರ್ತಾ ಇದ್ದು ಬರಲ್ಲ ಅಂದ್ರೆ ಬನ್ನಿ, ಇಲ್ಲಿ ಬಿಚ್ಕೊಡ್ತೀನಿ, ನಿಮ್ಗೆ ಮಾತಾಡ್ಸ್ಕೊಡ್ತೀನಿ ದೇವ್ರನ್ನ. ಯಾರೇ ದೇವ್ರ ಬಗ್ಗೆ ಏನೇ ಇದ್ರಲ್ಲಿ ಮಾಡಿಸ್ಕೊಡ್ತೀನಿ. ಕೆಲವ್ರ ದೇವ್ರು ಬರ್ತಾರೆ, ಕೆಲವ್ರು ಬರಲ್ಲ. ಬಂದು ನಮ್ ದೇವ್ರು ಬೇಕೇ ಬೇಕು ಅಂತ ಕೇಳ್ಬೇಡಿ.
ಗೊತ್ತಾಯ್ತಾ? ಕೆಲವ್ರ ಮಗ್ ಬರ್ತಾರೆ, ಬರಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹಾ <laughs> ಹಾ
ಕೆಲವ್ರಕ ಬರಲ್ಲ, ಅವ್ರಗ ದೇವ್ರು ಬೇಕು, ಬರ್ದವ್ರಕ ದೇವ್ರು ಬೇಕು ಅವ್ರಕ. ಈ ತರ ಎಲ್ಲ ಮಾತಾಡಕ್ ಹೋಗ್ಬೇಡಿ. ನಿಮ್ ಮೇಲೆ ಬಂದ್ರೆ ನಾನು ಬರ್ಸ್ಕೊಡ್ತೀನಿ. ನಾನು ಕುಂತ್ಕೊಂಡ್ರೆ ದೇವ್ರ ನನ್ನಲ್ಲಿ ಶಕ್ತಿ.
ಹ್ಮ್ ಅಂದ್ರೆ ಕಟ್ಟು ಬಿಚ್ಚಾಕಿ ಎಲ್ಲ ಕ್ಲಿಯರ್ ಮಾಡ್ತಾರೆ.
ಹಾ, ಹಂಗೆಲ್ಲ ಕೆಲವ್ರಿಗೆ ದೇವ್ರು ಹೊಸದಾಗೆ ಬರ್ತಾರೆ.
ಹಾ
ಹೊಸದಾಗಿ ನನ್ನ ಮುಂದೆ ಬಂದು ಕುತ್ಕೊಂಡ್ರೆ ಹೊಸದಾಗಿ ಬರ್ತಾರೆ.
ಹ್ಮ್
ಆ ಕೆಲವ್ರಿಗೆ ಮುಸ್ಲಿಂ ಜಾಸ್ತಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನಮಾಜ್ ಮಾಡ್ತಾರೆ, ಐದು ಹೊತ್ತು ನಮಾಜ್ ಮಾಡ್ತಾರೆ, ಮೂರು ಹೊತ್ತು ಮಾಡ್ತಾರೆ ಕೆಲವರು. ಅವ್ರಗ ಮುಸ್ಲಿಮ್ಸ್ಕ ದೇವ್ರು ಬರೇ ಬರ್ತಾರೆ ಕೆಲವ್ರಿಗೆಲ್ಲಾನು. ನಾನು ನೋಡಿದ್ದೀನಿ, ನಾನು ಬರ್ಸಿದ್ದೀನಿ ಬೇಕಾದಷ್ಟು ದೇವ್ರುಗಳು.
ಹ್ಮ್
ನಮ್ಮ ಹಿಂದೂಗಳ್ಕ ಕೆಲವ್ರಿಗೆ ಬರ್ತಾರ, ಕೆಲವ್ರಿಗೆ ಬರಲ್ಲ. ಬರ್ತಾರ, ನಮ್ಮ ಹಿಂದೂಗಳ ಮಗು ಬರ್ತಾರ.
ಹ್ಮ್
ಆ ನಾಗಮ್ಮ ಜಾಸ್ತಿ, ಸಣ್ಣ ಮಕ್ಕಳ ಮೇಲೆ ಜಾಸ್ತಿ ಪ್ರೀತಿ ಅಮ್ಮನ್ಕ ನಾಗಮ್ಮಕ್ಕ.
ಹ್ಮ್ ಹ್ಮ್
ಸಣ್ಣ ಮಕ್ಕಳ ಮೇಲೆ ಬಂದು ಮುಂದೆ ಬಂದು ಮಾತಾಡ್ತಾರೆ.
ಹ್ಮ್
ದೊಡ್ಡ ಮೈ ಮೇಲೆ ಬರಲ್ಲ, ಅವ್ರಗ ಮುಂದೆ ಬಂದು ಮಾತಾಡ್ತಾರೆ.
ಹ್ಮ್ ಹ್ಮ್
ಹ್ಮ್ ದೇವ್ರ ಬಗ್ಗೆ ಏನೇ ಕಟ್ಟಾಕಿರ್ಲಿ, ಎಂಥದ್ದೇ ಕಟ್ಟಾಕಿರ್ಲಿ, ನಾನು ಬಿಚ್ಕೊಡ್ತೀನಿ, ಬನ್ನಿ ಅಷ್ಟೇ.
ಹ್ಮ್ ಧನ್ಯವಾದಗಳು ಗುರುಗಳೇ.
ಹ್ಮ್.